ಅರಮನೆ ಒಳಗೆ ಹೋಗೋಕ್ಕೆ ಅಂತ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅರಮನೆಯಲ್ಲಿ ಏನು ಚೆನ್ನಾಗಿತ್ತು ಚೆನ್ನಾಗಿಲ್ವೋ ಗೊತ್ತಿಲ್ಲ, ಆದರೆ ಇಲ್ಲಿ ಮಾಡಿರೋ ಡೆಕೋರೇಷನ್ ಮಾತ್ರ ಚಿಂದಿಯಾಗಿದೆ. ತುಂಬ ಗಲಾಟೆ ಇದೆ, ಅಷ್ಟೊಂದು ಕೇಳಲ್ಲ ಅನ್ಕೋತೀನಿ.
Golden throne ticket.
ఛీ! ఎందుకులే నీకు ఏసు బట్.
ಆನೆಗಳಿದಾವಂತೆ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಅರಮನೆ ಒಳಗೆ ಹೋಗೋಕ್ಕೆ ಅಂತ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆನೆ ಬಂದೀನಿ, ಆದರೂ ಜನ ಅಷ್ಟೊಂದು ಜನ ಇದ್ದಾರೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದೆ.
ಅರಮನೆಯಲ್ಲಿ ಏನು ಚೆನ್ನಾಗಿತ್ತು ಚೆನ್ನಾಗಿಲ್ವೋ ಗೊತ್ತಿಲ್ಲ, ಆದರೆ ಇಲ್ಲಿ ಮಾಡಿರೋ ಡೆಕೋರೇಷನ್ ಮಾತ್ರ ಚಿಂದಿಯಾಗಿದೆ. ಟಿಕೆಟ್ ತಗೊಂಡು ಅದೇ ಫ್ರಂಟು ಅಲ್ಲಿ ಕಾಣ್ತಿದೆ ನೋಡಿ, ಅದೇ ಫ್ರಂಟು. ಅಲ್ಲಿಂದ ಬಂದರೆ ಇಲ್ಲಿ ಚಪ್ಪಲಿ ಬಿಡೋಕ್ಕೆ ಜಾಗ ಇರುತ್ತೆ, ಮುಂದೆ ಎಲ್ಲ ನೀರು ಕುಡಿಯೋಕ್ಕೆ ಅವೆಲ್ಲ ಜಾಗ ಇರುತ್ತೆ. ತುಂಬ ಬಿಸಿಲಿದ್ರೆ ಬಾಯಾರಿಕೆ ಪಕ್ಕ ಆಗುತ್ತೆ, ನೀರೆಲ್ಲ ಕುಡ್ಕೊಂಡು
अच्छा, ठीक है।
ಹಂಗೆ ಇದೇ ಎಂಟ್ರಿ ಅರಮನೆಗೆ ಹೋಗೋಕ್ಕೆ. ಹೋಗ್ತಿದ್ದಾರೆ ನೋಡಿ. ಅಲ್ಲಿ ನೂರ ಇಪ್ಪತ್ತು ಹೊರಗಡೆ ಚಾರ್ಜು. ಹತ್ತು ತೊಗೊಂಡು ಬಂದರೆ ಇಲ್ಲಿ ಚಪ್ಪಲಿ ಎಲ್ಲ ಬಿಟ್ಟು, ಚಪ್ಪಲಿಗೆ ಏನು ದುಡ್ಡಿಲ್ಲ,
क्या बात है सर, क्या बात है सर, क्या बात, ये बात है।
ಚಪ್ಪಲಿ ಎಲ್ಲ ಬಿಟ್ಟು ಮತ್ತೆ ಒಳಗೋಗಿ ನೋಡಿಕೊಂಡು ಅಲ್ಲಿ ಚಿನ್ನದಂಬಾರಿಗೆ ಮತ್ತೆ ಐವತ್ತು ರೂಪಾಯಿ ಕೊಡಬೇಕು, ಗೋಲ್ಡನ್ ಪಾಸ್ ಅಂತ ಹೇಳಿ,
ಹೇ, ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಗೋಲ್ಡನ್ ಪಾಸ್ ಅಂತ ಹೇಳಿ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಇದೇ ಎಂಟ್ರೆನ್ಸು. ಒಳಗೆ ಹೋಗಿ ಒಂದು ಸುತ್ತಾಕೊಂಡು ಬರ್ಬೋದು. ಮನೆ ಎಂಟ್ರೆನ್ಸು ಬಂದ ಕೂಡಲೇ ದೇವ್ ದೇವ್ರು ನೋಡ್ಬೋದು. ನೋಡೋದೇನು ಅಷ್ಟೊಂದಿಲ್ಲ, ಸುಮ್ಮನೆ ಅಡ್ಡಾಡ್ಬೇಕು ಅರಮನೆ ಒಳಗೆ ಬಂದರೆ.
ಓ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deep.
ನೋಡೋಣ, ಹೊರಗೆ ಹೋಗಿ ಆನೆಗಳು ನೋಡ್ಬೋದು. ತೋರಿಸಿರ್ತೀನಿ ನೋಡಿ ಏನೇನು ಇಟ್ಟಿದ್ದಾರೆ ಅಂತ ಹೇಳಿ. ಅವಾಗಿನ ಕಾಲದಲ್ಲಿ ಎಲ್ಲ ಮೈಸೂರು ರಾಜರು ಯಾವ ಥರ ಬದುಕ್ತಿದ್ರು ಅಂತ ಎಲ್ಲ ಪೇಂಟಿಂಗಲ್ಲಿ ತೋರಿಸಿದ್ದಾರೆ. ತುಂಬ ಗಲಾಟೆ ಇದೆ, ಅಷ್ಟೊಂದು ಕೇಳಲ್ಲ ಅನ್ಕೋತೀನಿ. ನೋಡೋಣ, ಹಳೆ ಮಾಡಲು ಅಂಬಾರಿ ಎಲ್ಲ ಇಟ್ಟಿದ್ದಾರೆ.
Golden throne ticket.
ಸೈಡಿಂದ ಅರಮನೆ ಒಳಗೆ ಬರಬೇಕಂದ್ರೆ ನೂರ ಇಪ್ಪತ್ತು ಟಿಕೆಟು. ಮತ್ತು ಇಲ್ಲಿ ಮತ್ತೆ ಚಿನ್ನದ ಅಂಬಾರಿ ನೋಡಬೇಕಂದ್ರೆ ಮತ್ತೆ ಐವತ್ತು ರೂಪಾಯಿ ಟಿಕೆಟು. ಅರಮನೆ ಒಳಗೆ ಎಂಟ್ರಿ ಆಗಿ ಅಂದಮೇಲೆ ಚಿನ್ನದ ಅಂಬಾರಿ ನೋಡಲೇಬೇಕು. ಒಟ್ಟು ನೂರ ಎಪ್ಪತ್ತು ರೂಪಾಯಿ. ಒಳಗೆ ಬಂತು ಅಂದರೆ ಆನೆ ಎಲ್ಲ ನೋಡೋಕ್ಕೆಲ್ಲ ಫ್ರೀ ಇರುತ್ತೆ. ಆನೆ ಎಲ್ಲ ನೋಡ್ಬೋದು, ವೀಡಿಯೋಸ್ ಎಲ್ಲ ಮಾಡ್ಕೋಬೋದು. ಮತ್ತು ಎಲ್ಲರೂ ಬರ್ಬೋದು, ವೀಡಿಯೋಸು ಫೋಟೋಸ್ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಬೇರೆ ಕಡೆ ಎಲ್ಲ ಇದಕ್ಕಂತಾನೆ ಚಾರ್ಜಸ್ ಇಟ್ಟಿರ್ತಾರೆ, ಆದರೆ ನಮ್ಮ ಅರಮನೆಯಲ್ಲಿ ಹಂಗಿಲ್ಲ. ನೋಡ್ಬೋದು, ಚೆನ್ನಾಗಿದೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಂಬಾರಿ ಅಂದ್ಕೊಂಡೆ, ಆದರೆ ಅಂಬಾರಿ ಅಲ್ಲ, ಇದು ಸಿಂಹಾಸನ ಅಂತೆ. ಅಲ್ಲಿ ಫೋಟೋನೂ ತೆಗಿಯಂಗಿಲ್ಲ, ವೀಡಿಯೋನೂ ಮಾಡೋಂಗಿಲ್ಲ. ಅದಕ್ಕೆ ಸುಮ್ಮನೆ ಹಂಗೆ ನೋಡ್ಕೊಂಬಂದ್ವಿ. ಅದು ಯಾ ಇನ್ನೂರ ಎಂಬತ್ತು ಕೆ ಜಿ ಏನೋ ಚಿನ್ನ ಇದೆ ಅಂತ ಇದು ಚಿನ್ನದ ಅಂಬ ಅಂಬಾರಿ ಈ ಸಲ ಶೋವಿಗಿಲ್ಲ.
ಏನ್ what are people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಪಟ್ಲೆ ಜನ ಇದ್ದಾರೆ. ಅರಮನೆ ಮುಗೀತು, ಈಗ ಆನೆ ನೋಡೋಕೆ ಹೋಗೋಣ.
अभी मजा आएगा ना भिड़ो।
ನೋಡೋಣ, ತುಂಬ ಕಾತುರದ ವಿಷಯ ಇದು ಆನೆ ನೋಡೋದಂದ್ರೆ. ಎಲ್ಲೆಲ್ಲಿ ಒಳಗೆ ಬಿಡಲ್ಲಂತೆ, ಹೊರಗಿಂದನೇ ನೋಡ್ಕೋಬೋದು, ಹೊರಗಿಂದನೇ ಫೋಟೋ ತೆಗಿಬೋದು, ವೀಡಿಯೋಸು ಮಾಡ್ಕೋಬೋದು. ಅರಮನೆಯಲ್ಲಿ ಈ ಟೈಮಲ್ಲಿ ಅಂಬಾರಿನೂ ಶೋಯಿಗೆ ಇಟ್ಟಿರಲ್ಲ, ಆದರೆ ಸಿಂಹಾಸನ ಇರುತ್ತೆ. ಅದಕ್ಕೂ ಗೋಲ್ಡನ್ ಪಾಸ್ ಅಂತ ಕೊಡಬೇಕು. ಬರೋರು ನೋಡ್ಕೊಂಬನ್ನಿ. ಆನೆ ಹತ್ರ ಹೋಗಿ ತೋರಿಸ್ತೀನಿ. ಆನೆಗಳಿದಾವಂತ ಇಲ್ಲಿ ಯಾವುದೋ ತಪ್ಪದಾರಿಗೆ ಬಂದುಬಿಟ್ಟಿದ್ದೀವಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತ.
ನೋಡೋಣ, ಅಲ್ಲಿ ಕೇಳೋಣ ಯಾರಿಗಾದರೂ ಎಲ್ಲಿದೆ ಆನೆ ಅಂತ ಹೇಳಿ. ಈ ಕಡೆ ಎಲ್ಲ ಬಂದರೆ ಶೌಚಾಲಯ ಅವೆಲ್ಲ ಇದ್ದಾವೆ. ಅಲ್ಲಿ ಮತ್ತೆ ಎಂಟ್ರಿ ಇದೆ, ಈ ಕಡೆನೇ ಹೋಗ್ಬೇಕು ಆನೆಗಳಿಗೆಲ್ಲ. ಸರ್ ಆನೆ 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 ನಮಗೆ ಗೊತ್ತಿಲ್ವಾ ಎಲ್ಲಿದ್ದಾವೆ ಆನೆಗಳು? ಆನೆ ಆನೆ ಎಲಿಫೆಂಟ್. ಹಾಂ, ಹೆಂಗೆ ಮಾಡೋದು? Closed close today Sunday opening. ಯಾರಿಗೂ ಗೊತ್ತಿಲ್ಲ, ನೋಡೋಣ, ಇವ್ರಿಗೆ ಕೇಳೋಣ. ಅಡೇ ಆನೆ ಆನೆ ಮತ್ತೆ
ಹಣ ಎಲ್ಲಿರ್ಬೇಕು ಹೇಳಿ?
ಎಲ್ಲಿರ್ಬೇಕು ಅಲ್ಲ,
ಎಂಟ್ರೆನ್ಸ್ ಯಾವುದು? ಹಾಂ, ಅದು ಎಂಟ್ರೆನ್ಸು. ಅದಕ್ಕೆ ಬ ಅದ್ರ ಸೈಡ್ ಹೋಗಿ ಲಾಸ್ಟ್ ಹೋಗ್ಬೇಕು.
ಹಾಂ ಹೌದಾ? ಹಾಂ, ಈ ಕಡೆ ಬಂದ್ಬಿಟ್ಟು ಈ ಕಡೆ ಏನೂ ಇಲ್ವಾ ನೋಡೋ ಅಂಥದ್ದು?
ಯಾವ ಕಡೆಯಿಂದ ಬಂದೆ ನೀನು?
ಆ ಕಡೆಯಿಂದ ಎಂಟ್ರೆನ್ಸು.
ಹಾಂ, ಈ ಕಡೆ ಬಂದೆ. ಅಲ್ಲಿ ಹೋಗು ಆನೆಗೆ ಒಳಗಡೆ ಹೋದ, ಸುತ್ಕೊಂಡು ಬಂದಾಯ್ತಾ?
ಹಾಂ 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 ಒಳಗಡೆ ಎಲ್ಲ ಸುತ್ತಾಯಿತು. ಏನು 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 ಹೆಸರು?
ನಮ್ಮನ್ನು ನಮ್ಮನ್ನು ಮಾಡ್ಕೊಂಡು ಮಾಡ್ಕೊಳ್ಳಿ. ಇರ್ಲು ಸಾಯಿತ್ರಮ್ಮ.
ಸಾವಿತ್ರಮ್ಮ ಆಂಟಿ ಹೇಳ್ತಿದ್ದಾರೆ ಈ ಕಡೆ ಯಾಕೆ ಬಂದೆ ಅಂತ ತುಂಬಾ ಸಿಟ್ಟಿಂದ ಹೇಳ್ತಿದ್ದಾರೆ.
Order the damn food!
ಅವ್ರಿಗೆ ಗೊತ್ತು ಇಲ್ಲಿನ ಪ್ರಾಬ್ಲಮ್ಮು.
ಅಯ್ಯೋ, ನಾನೀಗ ಅಲ್ಲಿ ಜಗಳ ಮಾಡ್ಕೊಂಡೆ.
ಹಾಂ
ಏನು ಪೇಪರ್.
ಗಾಯ್ಸ್, ಅಲ್ಲಿ ಫ್ರಂಟಿಗೆ ಬಂದ್ವಲ್ಲ, ಅಲ್ಲಿಂದನೇ ಹೋಗ್ಬೇಕಾಗಿತ್ತು ಆನೆಗೆ. ನೋಡಿದರೆ ಬ್ಯಾಕ್ ಸೈಡ್ ಬಂದುಬಿಟ್ಟಿದ್ದೀನಿ. ಫಸ್ಟ್ ಯಾರು ಬರ್ತಾರೋ ಅವರಿಗೆಲ್ಲ ಕನ್ಫ್ಯೂಸ್ ಅಂತೂ ಮಾಮೂಲಿ ಇವೆಲ್ಲ ಆಗೋದು. ಆನೆಗಳು ಯಾಕಂದರೆ ಅವೆಲ್ಲ ತುಂಬ ಗಲೀಜು ಮಾಡ್ತವೆ ಅಂತ ಹೇಳಿ ಒಂದು ಅರಮನೆಯ ಒಂದು ಸೈಡಲ್ಲಿ ಕಟ್ಟಿರ್ತಾರೆ. ಈ ಕಡೆ ಎಲ್ಲ ಜನಸಾಮಾನ್ಯರು ಅಡ್ಡಾಡುವಂಥ ಪ್ಲೇಸ್ ಇದು. ಅದಕ್ಕೆ ಆ ಕಡೆ ಸೈಡ್ ಇರ್ಬೋದು, ನೋಡೋಣ, ಯಾರಿಗಾದ್ರೂ ಕೇಳ್ಕೊಂಡು ಹೋಗೋಣ. ನಾನು ಇದೇ ಫಸ್ಟ್ ಬಂದಿರೋದು ಅರಮನೆಗೆ. ಯಾರಾದರೂ ಫಸ್ಟ್ ಯಾರಾದರೂ ಬಂದರೆ ಅರಮನೆಗೆ ಕೇಳ್ಕೊಂಡೋಗಿ, ಸುಮ್ಮ ಸುಮ್ಮನೆ ಹೋದರೆ ಎಲ್ಲಿ ಬೇಕೋ ಅಲ್ಲಿ ಹೋಗ್ತೀರಾ. ನೋಡೋಣ ಬನ್ನಿ, ಯಾರಿಗಾದರೂ ಕೇಳ್ಕೊಂಡು ಹೋಗೋಣ ಆನೆಗಳೆಲ್ಲಿದ್ದಾವೆ ಅಂತ ಹೇಳಿ. ಇಲ್ಲಿ ಬಂದರೆ ಇಲ್ಲಿ ಕುಡಿಯೋ ನೀರೆಲ್ಲ ಇರ್ತವೆ, ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇಲ್ಲೆಲ್ಲ ತುಂಬ ಡೆಕೋರೇಟ್ ಮಾಡಿರ್ತಾರೆ. ಅದರಲ್ಲೂ ಬಿಸಿಲು ತುಂಬ ಇದೆ ಇವತ್ತು. ಅವನೇ ನೋಡ್ಬೋದು. ಮತ್ತು ಇದು ಮಾತ್ರ ಸಖತ್ತಾಗಿದೆ, ಸಖತ್ತಾಗಿ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ, ಹೂವು ಎಲ್ಲ ನೋಡ್ಬೋದು. ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ನೋಡಿ ಈ ಟೈಮಲ್ಲಿ. ಅರಮನೆ ಗಾರ್ಡನ್ ಅಂದ್ರೆ ನಿಜವಾಗ್ಲೂ ನಂಬರ್ ಒನ್ ಗಾರ್ಡನ್ ಅಂತ ಹೇಳ್ಬೋದು ಕರ್ನಾಟಕದಲ್ಲಿ. ನೋಡಕ್ಕೆ ಚಂದ ಗುರು, ಅರಮನೆಗಿಂತ ಚಂದ ಅಂದ್ರೆ ಇಲ್ಲಿನ ಗಾರ್ಡನ್ ಎಲ್ಲ ನೋಡುವ ನೋಡಕ್ಕೆ ಚಂದ ನಿಜವಾಗ್ಲೂ. ಎಷ್ಟು ಕಾಳಜಿಯಿಂದ ಇದನ್ನೆಲ್ಲ ಇದ್ ಮಾಡ್ತಿದಾರೆ ಅಂದ್ರೆ, ಕೇರ್ ಮಾಡ್ತಿದಾರೆ ಅಂದ್ರೆ ನಿಜವಾಗ್ಲೂ ಇಲ್ಲಿನ ವರ್ಕರ್ಸಿಗೆಲ್ಲ ಒಂದು ಸೆಲ್ಯೂಟ್ ಅಂತ ಹೇಳ್ಬೋದು. ನೋಡ್ಬೋದು ಅಲ್ಲೆಲ್ಲ ಎಲ್ಲೇ ನೋಡಿ, ಎಲ್ಲೇ ಕಣ್ಣಾಡಿಸ್ರಿ, ಎಲ್ಲೇ ನೋಡಿದ್ರು ಬರೀ ಹೂವಿನ ಗಿಡಗಳೇ. ನೋಡಿ ಇಲ್ಲೆಲ್ಲ ಸ್ಟೇಜ್ ಹಿಂದ್ಗಡೆ ನೋಡ್ಬೋದು, ಅರಮನೆ ಹಿಂದ್ಗಡೆ ಎಲ್ಲೇ ನೋಡಿದ್ರು ಹೂವಿನ ಗಿಡ.
ಅಷ್ಟೇ.